Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಮೊಟ್ಟೆ ಹುರಿತಾ ಇದ್ದೀನಿ, ಮೊಟ್ಟೆ ಪಲ್ಯ ಮಾಡ್ತಾ ಇದ್ದೀನಿ. ಸೊಪ್ಪು ಸಾರು ಮಾಡಿದ್ನಲ್ಲ, ಆಮೇಲೆ ನಾನು ವಿಡಿಯೋನೇ ಮಾಡಲಿಲ್ಲ. ಮೊಸಪ್ಪು ಸಾರು ಮಾಡಿದ್ದೆ, ದಂಟಿನ ಸೊಪ್ಪು ಪಾಲಕ್ ಸೊಪ್ಪು ಹಾಕಿ ಮಸೊಪ್ಪು ಸಾರು ಮಾಡಿದ್ದೆ. ಆ ಸಾರು ಸ್ವಲ್ಪ ಇದೆ, ಅದೇ ಸಾರಿಗೆ ಸ್ವಲ್ಪ ಮೊಟ್ಟೆ ಹುರಿತಾ ಇದ್ದೀನಿ. ಬೆಳಿಗ್ಗೆನೆ ಕೋಲ್ಡ್ ಆಗ್ಬಿಟ್ಟೈತೆ, ಬೆಳಿಗ್ಗೆನೆ ಆಚೆನೆ ಹೋಗಲ್ಲ. ಈ ಥರ ಚಳಿಗಾಲ ಇದ್ರೆ, ಈ ಥರ ಮಳೆ ವೆದರ್ ಎಲ್ಲ ಇದ್ರೆ ಎಷ್ಟು ಬೇಗ ಕೋಲ್ಡ್ ಆಗ್ಬಿಡುತ್ತೆ ನನಗೆ. ಸಾಯಂಕಾಲ ಆದರೂ ಕಮ್ಮಿನೇ ಆಗಲ್ಲ, ಮಾತ್ರೆ ನುಂಗಿದ್ರು ಕಮ್ಮಿನೇ ಆಗಲ್ಲ. ಡೈಲಿ ರೂಮಿಂದ ಆಚೆನೇ ಬರಲ್ಲ. ರೂಮಿಂದ ಆಚೆನೇ ಬರಲ್ಲ, ಆದರೂ ಫುಲ್ ಕೋಲ್ಡ್ ಆಗಿಬಿಡುತ್ತೆ. ಎಷ್ಟು ಕೋಲ್ಡ್ ಆಗಿದೆ ಅಂತ ಇಲ್ಲ, ತಡೆಯೋಕ್ಕೆ ಆಗ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ, ಬೆಳಿಗ್ಗೆ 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 ಚಳಿಗೆ ಕೋಲ್ಡ್ ಆದರೆ ಏನು ಮಾಡಬೇಕು ಅಂತ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಮಾತ್ರೆ ನುಂಗಿ ನುಂಗಿ ಸಾಕಾಗುತ್ತೆ. ಬೆಳಿಗ್ಗೆ 5 ಗಂಟೆ, 6 ಗಂಟೆ, 9 ಗಂಟೆ ತನಕ ಆಚೆ ಹೋಗೋಕ್ಕಾಗಲ್ಲ. ಆ ಗಾಳಿ ಒಂಚೂರು ಬಂದರೆ ಸಾಕು, ಎಲ್ಲಿಂದಾದರೂ ಒಂಚೂರು ಬಂದರೆ ಸಡನ್ನಾಗಿ ಸೀನ್ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದು ಸೀನ್ ಬಂದರೆ ಮುಗೀತು, ಅವತ್ತು ಫುಲ್ ಡೇ ಸೀನ್ಕೊಂಡೇ ಇರಬೇಕು, ಆ ರೀತಿ ಆಗಿಬಿಟ್ಟೈತೆ. ಇವತ್ತು ಮೊಟ್ಟೆ ಹುರಿತಾ ಇದ್ದೀನಿ. 2 ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ. ನನಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ, ಅದಕ್ಕೆ 2 ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ ನಾನು ತಿನ್ನೋಕ್ಕೆ. ಅವ್ರಿಗೆಲ್ಲ ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ, ನಾನು ಸ್ವಲ್ಪ ತಿಂತೀನಿ. ಸೊಪ್ಪು ಸಾರು ಮಾಡಿದ್ದೆ ನಿನ್ನೆ. ನಿನ್ನೆ ವಿಡಿಯೋ ಅರ್ಧಕ್ಕೇನೆ ಸ್ಟಾಪ್ ಮಾಡಿದ್ನಲ್ಲ, ಸೊಪ್ಪು ಸಾರು ಮಾಡಿ ಇದ್ದು ನಾನು ತೋರಿಸ್ಲೇ ಇಲ್ಲ. ಅದೇ ಸಾರು ಸ್ವಲ್ಪ ಇತ್ತು, ಅದಕ್ಕೇನೆ ಇವಾಗ ಅನ್ನನೂ ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ, ಉಪ್ಪು ಅಷ್ಟೇ ಹಾಕಿದ್ದೀನಿ. ಅಷ್ಟು ಹಾಕ್ಬಿಟ್ಟು ಮೊಟ್ಟೆನ ಹುರಿದ್ಬಿಟ್ಟು ಇವಾಗ ಊಟ ತಿನ್ನಬೇಕು. ಟೈಮ್ ಬಂದಾಗಲೇ 3:20 ಆಗ್ತೈತೆ. ಇಷ್ಟೊತ್ತಾದರೂ ನೋಡಿ ಇನ್ನೂ ಕೋಲ್ಡ್ ಕಮ್ಮಿನೇ ಆಗಿಲ್ಲ. ಮಾತ್ರೆ ನುಂಗಿದ್ರೂ ಕಮ್ಮಿ ಆಗೋದೇ ಇಲ್ಲ. ಅದಕ್ಕೆ 9 ಗಂಟೆ ಆದರೂ ಬೆಡ್ಶೀಟ್ ಹೊದ್ಕೊಂಡು ಮಲ್ಕೊಂಡೇ ಇರ್ತೀನಿ ನಾನು. ಆದ್ರೂ ಎಲ್ಲಿಂದಾದರೂ ಒಂದು ಸ್ವಲ್ಪ ಕಿಟಕಿ ಸಂದಿಯಿಂದ ಗಾಳಿ ಬಂದುಬಿಟ್ರೆ ಆಯಿತು, ಫುಲ್ ಡೇ ಹೋಗುತ್ತೆ ನಂದು.
ಓದ್ಕೋ ಯಾಕೆ ಇವಾಗ ಇದು ಆ ಕೋಲ್ಡ್ ಆಗಿರೋ ಟೈಮಲ್ಲಿ ಈ ರೀತಿ ಏನಾದರೂ ಅಡುಗೆ ಮಾಡಿದ್ರೆ ಅದ್ರ ಸ್ಮೆಲ್ಗೆ ಇನ್ನೂ ಜಾಸ್ತಿ ಆಗುತ್ತೆ. ನನಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ, ಅದಕ್ಕೆ ಇವತ್ತು ಮೊಟ್ಟೆ ತಗೊಂಡು ಬಂದೆ. ಹೋದ್ವಾರ ಎಲ್ಲ ಮೊಟ್ಟೆ ಜಾಸ್ತಿ ಆಗಿತ್ತು, 7 ರೂಪಾಯಿ 15 ಪೈಸೆ ಆಗಿತ್ತು. ಇವಾಗ ಕಮ್ಮಿ ಆಗಿದೆ, 6 ರೂಪಾಯಿ 6 ರೂಪಾಯಿ 50 ಪೈಸೆ ಆಗಿದೆ, 6.5 ಆಗಿದೆ. 3 ಗಂಟೆ ಆಯಿತು, ಇನ್ನೂ ಊಟ ತಿಂದಿಲ್ಲ. ಬೆಳಿಗ್ಗೆ ಊಟ ತಿಂದಿದ್ದು 9 ಗಂಟೆಗೆ, ಸ್ವಲ್ಪ ಸೊಪ್ಪು ಅನ್ನ ತಿಂದಿದ್ದು. ಈಗ 3 ಗಂಟೆ ಆದರೂ ಈ ಕೋಲ್ಡ್ ಆಗಿಬಿಟ್ರೆ ಏನು ಮಾಡೋಕ್ಕೆ ಮನಸ್ಸೇ ಇರೋದಿಲ್ಲ, ಅಷ್ಟು ಹಿಂಸೆ ಮಾಡುತ್ತೆ. ಮಾತ್ರೆ ನುಂಗಿದ್ರು ಕಮ್ಮಿ ಆಗಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಬಿಸಿಲು ಟೈಮಲ್ಲಿ ಆ ರೀತಿ ಆಗೋದೇ ಇಲ್ಲ. ಬಿಸಿಲು ಟೈಮಲ್ಲಿ ಒಂದು ಸ್ವಲ್ಪ ಬೆಳಿಗ್ಗೆ 5 ಗಂಟೆಗೆ ಮನೆಯಿಂದ ಆಚೆ ಹೋದ್ರೂ ಒಂದು ಸ್ವಲ್ಪನೂ ಕೋಲ್ಡ್ ಆಗಲ್ಲ. ಅದೇ ಈ ಚಳಿಗಾಲದಲ್ಲಿ ಈ ಥರ ಮಳೆ ವೆದರ್ ಇರೋವಾಗ ಏನು ಡೈಲಿ ಒಂದು ದಿನಾನೂ ತಪ್ಪೋದಿಲ್ಲ. ಡೈಲಿ ಬೆಡ್ಶೀಟ್ ಗೊಬ್ಬರ ಹಾಕ್ಕೊಂಡಿದ್ರೆ, ಫುಲ್ ಬೆಡ್ಶೀಟ್ ಮುಚ್ಕೊಂಡು ಮಲ್ಕೊಂಡಿದ್ರೆ ಸ್ವಲ್ಪ ಒಂದೊಂದು ದಿನ ತಪ್ಪಿಸ್ಕೊಬೋದು. ಏನಾದರೂ ಈ ರೀತಿ ಮಕ್ಕಳಿಗೆ ತಿಂಡಿ ಮಾಡೋಕ್ಕೆ ಬೆಳಿಗ್ಗೆನೆ ಎದ್ದರೆ ಆವತ್ತು ದಿನ ಎಲ್ಲ ಫುಲ್ಲು ಸೀನ್ಕೊಂಡೇ ಇರ್ತೀನಿ ನಾನು. ನಿಮಗೆ ಯಾರಿಗಾದ್ರೂ ಈ ರೀತಿ ಆಗ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ತು ಹಿಂಸೆ ಮಾಡುತ್ತೆ ಎಲ್ಲ. ಮಾತ್ರೆ ನುಂಗಿದ್ರೂ ಬೇಗ ಕಮ್ಮಿನೇ ಆಗೋದಿಲ್ಲ. ಏನು ಮಾಡಬೇಕು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ. ಬೆಳಿಗ್ಗೆ ಎದ್ದೊಳ್ದಿರ ಇರೋಕ್ಕೂ ಆಗಲ್ಲ. ಬೆಳಿಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಬೇಕಲ್ಲ, ಏನು ಮಾಡೋದು? ಹಂಗೂ ಒಂದೊಂದು ದಿವಸ ಈ ರೀತಿ ಕೋಲ್ಡ್ ಆದರೆ ನಾನು ಈಚೆನೇ ಬರಲ್ಲ, ಪಾಪ ನನ್ನ ಮಕ್ಕಳೇ ಎಲ್ಲ ಮಾಡ್ತಾರೆ. ಆ ರೀತಿ ಮಲ್ಕೊಂಡು ಬಿಟ್ಟಿರ್ತೀನಿ. ಇವತ್ತು ನೋಡಿ ಎಷ್ಟು ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು, 3:30 ಆದರೂ ಇನ್ನೂ ಕಮ್ಮಿನೇ ಆಗಿಲ್ಲ ಅಷ್ಟು. ಅದು ಕೋಲ್ಡು ಅಲ್ಲ, ಒಂಥರ ಸೀನ್ ಬರುತ್ತೆ. ಸ್ವಲ್ಪ ಹೊತ್ತು ಸುಮ್ಮನೆ ಇರುತ್ತೆ, ಒಂದು ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಹಿಂದಿಂದೆ ಹಿಂದಿಂದೆ ಬರ್ತಾನೆ ಇರುತ್ತೆ. ಏನು ಕೆಲಸ ಮಾಡೋಕ್ಕೂ ಮನಸ್ಸೇ ಇರಲ್ಲ, ಆ ರೀತಿ ಆಗುತ್ತೆ. ಇವಾಗ ಮೊಟ್ಟೆ ಫ್ರೈ ಮಾಡಿ ಇನ್ನೇನು ಆಯ್ತಿದು, ಇದಾದರೆ ಊಟ ಮಾಡಬೇಕು. ಹೊಟ್ಟೆ ಅಂತೂ ಸಖತ್ತಾಗಿ ಹಸಿತಾ ಇದೆ. ಮಕ್ಕಳೆಲ್ಲ ಆವಾಗಲೇ ಊಟ ಮಾಡಾಯಿತು. ನನಗೆ ಇವಾಗ ಮೊಟ್ಟೆ ತಿನ್ನಬೇಕು ಅನಿಸ್ತು, ಅದಕ್ಕೆ ಇವಾಗ ತಗೊಂಡು ಬಂದು ಉರಿತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಊಟ ಆದಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ಇವಾಗ ಇಲ್ಲಿ ಎಲ್ಲ ಹಾಕಿದ್ದೀನಿ. 10 ಮೊಟ್ಟೆ ಹಾಕಿದ್ದೀನಿ ನಾನು ಇದಕ್ಕೆ. 12 ಮೊಟ್ಟೆ ತಗೊಂಡು ಬಂದಿದ್ದೆ, ಅದರಲ್ಲಿ 2 ಮೊಟ್ಟೆ ನಾನು ಬೇಯಿಸೋಕ್ಕಿಟ್ಟಿದ್ದೀನಿ. 10 ಮೊಟ್ಟೆನ ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು 10 ಮೊಟ್ಟೆ ತಗೊಂಡ್ರೆ ನೀವು ಒಂದು 6-7 ಈರುಳ್ಳಿ ಆದರೂ ತಗೋಬೇಕು, ದೊಡ್ಡದು. 6-7 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಇವಾಗ ಅದನ್ನು ಒಗ್ಗರಣೆ ಫ್ರೈ ಮಾಡಿ ಅದಕ್ಕೆ ಇವಾಗ ಮೊಟ್ಟೆ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಜಾಸ್ತಿ ಖಾರ ಬೇಡ ಅಂತ ಹೇಳ್ಬಿಟ್ಟು. ಸ್ವಲ್ಪ ಸೊಪ್ಪು ಸಾರಿತ್ತು, ನೋಡಿದ್ರಲ್ಲ ಆವಾಗಲೇ ಸೊಪ್ಪು ಸಾರು, ಅದಕ್ಕೇ ಮೊಟ್ಟೆ ಹುರಿತಾ ಇದ್ದೀನಿ. ಆ ಕಡೆ 2 ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ.
ನೋಡಿ, ಇವಾಗ ಇದಾಯಿತು. ಸಿಂಪಲ್ಲಾಗಿ ಮೊಟ್ಟೆ ಪಲ್ಯ ಇದು, ಏನೂ ಹಾಕಿಲ್ಲ ಇದಕ್ಕೆ. ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಒಂಚೂರು ಉಪ್ಪು, ಅರಿಶಿನ ಅಷ್ಟೇ ಹಾಕಿರೋದು. ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿ ಆಯಿತು. ಇವಾಗ ಊಟ ತಿನ್ನಬೇಕು.
ಮಧ್ಯಾಹ್ನ ಮೊಟ್ಟೆ ಪಲ್ಯ ಮಾಡಿಬಿಟ್ಟು ಸೊಪ್ಪು ಸಾರಿತ್ತು ಅಂತ ಅದನ್ನೇ ಊಟ ಮಾಡಿದ್ಮೇಲೆ ನೈಟ್ಗೆ ನಾನಿಲ್ಲಿ ಬಿರಿಯಾನಿ ತರಿಸಿದ್ದೆ. ಬಿರಿಯಾನಿ ಬುಲ್ಸಿಂದ ಬಿರಿಯಾನಿ, ಕಬಾಬು ಮತ್ತು ಪೆಪ್ಪರ್ ಪನ್ನೀರ್ ತರಿಸಿದ್ದೆ. ನಮಗಂತೂ ತುಂಬಾ ಇಷ್ಟ ಬಿರಿಯಾನಿ ಬುಲ್ಸಿಂದ, ಸಖತ್ತಾಗಿರುತ್ತೆ. ನಮಗೆ ಜಾಸ್ತಿ ಸ್ಪೈಸಿ ಇಷ್ಟ ಇರೋದ್ರಿಂದ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಬಿರಿಯಾನಿ ಬುಲ್ಸ್ ಆ್ಯಪ್ ಇದೆ, ಅದರಲ್ಲೇ ನೀವು ಬುಕ್ ಮಾಡಿದ್ರೆ buy one get one free ಇರುತ್ತೆ. ಝೊಮ್ಯಾಟೊದಲ್ಲಿ ಬುಕ್ ಮಾಡಿದ್ರೆ buy one get one free ಇರೋದಿಲ್ಲ. ಇವಾಗೆಲ್ಲ ತಿಂತಾಯಿದ್ದೀವಿ. ಇದಂತೂ ಸಖತ್ತಾಗಿದೆ. ಚಿಕನ್ 65 ಎಷ್ಟು ಚೆನ್ನಾಗಿದೆ ಅಂದರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಇವಾಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಸಖತ್ತಾಗಿತ್ತು. ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ಬಿರಿಯಾನಿ ಬೌಲ್ಸು. ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ, ಅದರಲ್ಲೂ ಚಿಕನ್ 65 ಅಂತೂ ಸಖತ್ತಾಗಿರುತ್ತೆ. ನೈಟ್ ಊಟಕ್ಕೆ ಬಿರಿಯಾನಿ ತರಿಸ್ಬಿಟ್ಟೆ ನಾನು. ಮತ್ತು ತಿರ್ಗಾ ಏನು ಮಾಡೋದು ಅಂತ ಪೆಪ್ಪರ್ ಪನ್ನೀರಂತೂ ಸಖತ್ತಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಟೈಮ್ ಆಗಲೇ 9:30 ಆಗಿತ್ತು. ಮಧ್ಯಾಹ್ನ ಮೊಟ್ಟೆ ಪಲ್ಯ ಸೊಪ್ಪು ಸಾರು ತಿಂದಾದಮೇಲೆ ನೈಟ್ಗೆ ಮತ್ತೆ ಯಾರು ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ಬಿರಿಯಾನಿ ಆರ್ಡ್ರ್ ಮಾಡಿ ತರಿಸಿ ಇವಾಗ ಬಿಸಿ ಬಿಸಿ ಬಿರಿಯಾನಿ ತಿಂತಾಯಿದ್ದೀವಿ. ಸಖತ್ತಾಗಿದೆ, ಬಿಸಿ ಬಿಸಿಯಾಗಿತ್ತು.
ನೀವು ಯಾರೆಲ್ಲ ತರಿಸ್ಕೊಂಡು ತಿಂದಿಲ್ಲ ಬಿರಿಯಾನಿ ಬುಲ್ಸಿಂದ, ಯಾರ್ಯಾರು ತರಿಸಿಲ್ಲ ಅವರು ತರಿಸ್ಕೊಂಡು ತಿಂದು ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ಎಷ್ಟು ಕಮ್ಮಿ ದುಡ್ಡು ಕೂಡ, ಜಾಸ್ತಿ ದುಡ್ಡಿಲ್ಲ, ಕಮ್ಮಿ ದುಡ್ಡಿಗೆ ನಿಮಗೆ ಆಫರ್ ನಡೀತಾ ಇರುತ್ತೆ. ಕಮ್ಮಿ ದುಡ್ಡಿಗೆ ಒಳ್ಳೆ ಬಿರಿಯಾನಿ ತಿನ್ಬೋದು. ಝೊಮ್ಯಾಟೊದಲ್ಲೂ ಆರ್ಡ್ರ್ ಮಾಡ್ಬೋದು. ಝೊಮ್ಯಾಟೊದಲ್ಲೇ ನಾನು ಆರ್ಡ್ರ್ ಮಾಡಿದ್ದು. ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿದ್ರೆ buy one get one free ಇರೋದಿಲ್ಲ, ಆದರೆ ಪ್ರೈಸ್ ಕಮ್ಮಿ ಇರುತ್ತೆ. ನಾವು ಇವಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.